ಮೀಟರ್ ಬಡ್ಡಿ ರಿಲೇಟೆಡ್ ಸಾಕಷ್ಟು ಸಮಸ್ಯೆಗಳು ಇತ್ತು. ಅದ್ರ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ಕಾನೂನಾತ್ಮಕ ಅಡಚಣೆಗಳು ಬಹಳ ಇದಾವೆ. ಕಂಪ್ಲೇಂಟ್ ಕಡ್ಡಾಯವಾಗಿ ಕೊಡಲೇಬೇಕು, ಸಾಕಷ್ಟು ಎವಿಡೆನ್ಸ್ ಇರಲೇಬೇಕು, ಮತ್ತೆ ಕೆಲವು ಕಲಂಗಳನ್ನ ನಾವು ನೇರವಾಗಿ ದಾಖಲು ಮಾಡ್ಕೊಳಕ್ ಆಗಲ್ಲ. ಇಷ್ಟೆಲ್ಲ ರೆಸ್ಟ್ರಿಕ್ಷನ್ಸ್ ಇದ್ರೂ ಕೂಡ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸುಮಾರು 25ಕ್ಕೂ ಹೆಚ್ಚು ಪ್ರಕರಣ ದಾಖಲು ಮಾಡಿಕೊಂಡು ಸುಮಾರು 50ಕ್ಕೂ ಹೆಚ್ಚು ಜನ ಮೀಟರ್ ಬಡ್ಡಿ ದಂಧೆಕೋರರನ್ನ ಜೈಲಿಗೆ ಕಳಿಸಿರುವಂತ ಕೆಲಸ ಮಾಡಿದ್ದಾರೆ. ಇದರಿಂದ ದಿನಂಪ್ರತಿ ನಮಗೆ ಠಾಣೆಗೆ ಬಹಳಷ್ಟು ಜನ ಬಂದ್ಬಿಟ್ಟು ನಮಗೆ ಸಮಸ್ಯೆ ಆಗಿದೆ ಅಂತಂದು ಕಂಪ್ಲೇಂಟ್ ಕೊಡೋದಕ್ಕೆ ಧೈರ್ಯ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಬಡ್ಡಿ ಕೊಟ್ಟಂತವ್ರು ಬಡ್ಡಿ ಇಸ್ಕೊಂಡೋಗ್ ಮನೆಗಳಿಗೆ ಬಂದು ಕಂಪ್ಲೇಂಟ್ ಕೊಡ್ಬೇಡ್ರಿ, ನಿಮ್ ಲೆಕ್ಕ ಚುಕ್ತಾ ಆಗಿದೆ, ಕಂಪ್ಲೇಂಟ್ ಕೊಡಕ್ ಹೋಗ್ಬೇಡಿ, ನಿಮ್ಗೆ ಅನುಕೂಲ ಆದಾಗ ಕೊಡಿ, ಕಂಪ್ಲೇಂಟ್ ಕೊಡಕ್ ಹೋಗ್ಬೇಡಿ, ಬಡ್ಡಿಯಲ್ಲಿ ನಾನು 3 ರೂಪಾಯಿ ಕೊಡ್ತಿದ್ದೆ, 4 ರೂಪಾಯಿ ಕೊಡ್ತಿದ್ದೆ, ಬ್ಯಾಂಕ್ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಇಷ್ಟಾಗುತ್ತೆ, ಅಷ್ಟು ಕಟ್ಬಿಟ್ರೆ ನಾನು ಸುಮ್ಮನೆ ಆಗ್ತೀನಿ, ಈ ತರ ಹೇಳ್ತಾ ಇದ್ದಾರೆ. ಅಂದ್ರೆ ಅದರಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ.